ಎಲ್ಲರಿಗೂ thanks ಹೇಳ್ಬೇಕಷ್ಟೇ. ಅವರು ಮೂರು ಪ್ರೊಡ್ಯೂಸರ್ಸು ನನಗೆ ಚಾನ್ಸ್ ಕೊಟ್ಟಿದ್ದಾರೆ. The hard work is there, everyone's hard work. All of them have put in maximum effort and finished the film within 6 months. I think that itself is a miracle, and I just want to thank everyone for this opportunity.
First of all, thank you Rohit sir. Actually ನಾನು ಗುರು ಇಬ್ಬರು ಜೊತೆಲೇ ನಟಿಸ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು. So like that was, first of all, that was a surprise basically. So ಆಮೇಲೆ ಅದು ಯಾವಾಗ ಹೇಳಿದ್ರು ನಾನು ಕತೆನೂ ಕೇಳಲಿಲ್ಲ, ಪಾತ್ರದ ಬಗ್ಗೆನೂ ಕೇಳಲಿಲ್ಲ. ಅವ್ರು ಜಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ರು, ನಾನು ಆ್ಯಕ್ಟ್ ಮಾಡಿದೆ ಅಷ್ಟೇ.
ಏನಾದರೂ ಒಂದು ಹ್ಯಾಪಿ ಮೊಮೆಂಟ್ ಈ ಸಕ್ಸಸ್ ಮೀಟ್ನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀರಾ?
Definitely. I mean, like doing this cinema with this entire team, ಅದು ಪ್ರತಿಯೊಂದು ವಿಷಯನೂ ಎಷ್ಟು ಪ್ರಿಪೇರ್ ಆಗಿದ್ರು ಅಂತಂದರೆ, ಆ್ಯಂಡ್ ಫಸ್ಟ್ ಆಫ್ ಆಲ್ ಮೂರು ಪ್ರೊಡಕ್ಷನ್ ಹೌಸಸ್ಸು ಆ್ಯಕ್ಚುಲಿ ಕೊಲಾಬ್ರೇಟ್ ಆಗಿ ಒಂದು ಸಿನಿಮಾ ಮಾಡೋದೇ ದೊಡ್ಡ ವಿಚಾರ actually. That is basically like it actually it's basis on trust basically. So actually like ಸುಮಾರು ಜನ ಪ್ರೊಡ್ಯೂಸರ್ಸು ಹೊಸಬರು ಬರ್ತಾ ಇದ್ದಾರೆ ಆ್ಯಕ್ಚುಲಿ ಇಂಡಸ್ಟ್ರಿಗೆ. ಯಾರ್ಯಾರ್ದೋ ಮಾತು ಕೇಳ್ಕೊಂಡು ದುಡ್ಡು ಕಳ್ಕೊತಾ ಇದ್ದಾರೆ actually. So but basically like when you see this specific production team which is actually work together, ಅಂದರೆ ಪ್ರತಿಯೊಂದು ಇನ್ ಹೌಸ್ ಪ್ರಿಪ್ರೇಷನ್ ಇತ್ತು ಅವ್ರಿಗೆ. ಸೊ ಲೈಕ್ ಯಾರ್ದು ಅವರು ಲೈಕ್ ಒಪಿನಿಯನ್ ಆಗಲಿ ಇದು ತಗೊಳ್ಳೋ ಲೈಕ್ ಇರಲಿಲ್ಲ. Since all three people were actually very experts like in terms of making cinema and releasing the cinema. First of all, cinema ಆದಮೇಲೆ like post release basically like business ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದಕ್ಕೆ ತುಂಬ ತಲೆ ಬೇಕು. ಸೊ ಹಾಗಾಗಿ so whoever's actually coming, like ಹೊಸ ಪ್ರೊಡ್ಯೂಸರ್ಸ್ ಯಾರ್ಯಾರು ಬರ್ತಾರೆ, ಧೈರ್ಯವಾಗಿ ಬನ್ನಿ. ಬಂದು like if there is a chance, I think all three production houses are open for everyone. ಅವ್ರನ್ನ ಅಪ್ರೋಚ್ ಮಾಡಿ ಒಂದು ಒಪಿನಿಯನ್ ತೊಗೊಂಡು ಮುಂದುವರೆದ್ರೆ ಇನ್ನೂ ಲೈಕ್ ಕನ್ನಡಲ್ಲಿ like you'll actually get more successful cinemas ಅಂತ ನನ್ನ ಅನಿಸಿಕೆ. ಅದು ಬಿಟ್ಟು ಸಿನಿಮಾದಲ್ಲಿ ಕೆಲಸ ಮಾಡಿದೆ, it was total fun. Like ನಂದೊಂದು ಫ್ಯಾಮಿಲಿ ಇತ್ತು ಸಿನಿಮಾದಲ್ಲಿ. ಸಂಜನಾ ನನ್ನ ತಂಗಿ, ದೊಡ್ಡ ತಂಗಿ ರಶ್ಮಿ, ಒಂದು ತಾಯಿ. Actually like it actually ನಾನು ಆ ಥರ ಒಂದು ಪಾತ್ರ ನಾನು ಮಾಡಿರಲಿಲ್ಲ. So thank you, thank you Rohit sir for giving me that opportunity, and Karthik sir, Jayanna sir, Jayanna, PRK, all these people ನಾನು ಶುರು ಮಾಡಿದಾಗಿಂದ ಅವ್ರ ಜೊತೆಲಿದ್ದಾರೆ. ನನ್ನ ಫಸ್ಟ್ ಸಿನಿಮಾಗೂ I mean like ಒಂದು ಫುಲ್ ಲೀಡ್ ಕ್ಯಾರೆಕ್ಟರ್ ಕೊಟ್ಟಿದ್ದು ಜಯಣ್ಣನೇ ಫಸ್ಟು. ಸೊ ಶಿವ 143, ಧೀರೇನ್ ಜೊತೆ. ಸೊ ಧೀರೇನ್ ಜೊತೆ ಆದಮೇಲೆ ಇವಾಗ ಗುರು ಜೊತೆ, and PRK, I mean like Ashwini madam and Puneeth sir was always there. ಶುರುವಿಂದನೂ ನಾನು ಗುರು ಕೆಲಸ ಶುರು ಮಾಡಿದಾಗ್ಲಿಂದನೂ ಅವ್ರ ಜೊತೆಲಿ ಬೆನ್ನೆಲುಬಾಗಿದ್ದರು. ರಾಘಣ್ಣ, thank you all of you. It's a family. ಒಂದು ಫ್ಯಾಮಿಲಿ ಜೊತೆ ಕೆಲಸ ಮಾಡ್ದಂಗೆ ನನಗೆ ಅನುಭವ ಆಗಿದ್ದು. So I am very very happy, like the cinemas is going <clears throat> very good in theatres. So thank you for the entire team. God bless all of you.
ನಮ್ಮ ಪುನೀತ್ ರುದ್ರನಾಗ್ ಅವರು ತುಂಬ ಬಾರಿಟೋನ್ ವಾಯ್ಸ್ನಲ್ಲಿ ಸೀರಿಯಸ್ ಆಗಿ ಮಾತಾಡಿದ್ರು. ಸಿನಿಮಾ ಮುಗಿದ ಮೇಲೆ ನೀವೊಂದು ಮಾತು ಹೇಳಿದ್ರಂತೆ ರೋಹಿತ್ ಸರ್ಗೆ, ಸರ್ ಇಷ್ಟೊಂದು ಪಾತ್ರ ಇದೆಯಾ ನಂದು ಸ್ಕ್ರೀನ್ ಮೇಲೆ, ನಾನು ಯಾವುದೋ ಚಿಕ್ಕ ರೋಲ್ ಅಂತ ಅಂದ್ಕೊಂಡಿದ್ದೆ, ಇಷ್ಟು ಸ್ಕ್ರೀನ್ ಮೇಲೆ ಕಾಣಿಸ್ಕೊತೀನಿ ಅಂತ ಗೊತ್ತಿರಲಿಲ್ಲ ಅಂತ.
ಹೌದು ಹೌದು, definitely. I mean like ಯಾವುದು ಕಟ್ ಮಾಡಿಲ್ಲ.
so
Thank you sir.